ಸ್ಕಂದ ಪುರಾಣದಲ್ಲಿ ಶಿವನು ಹೇಳುತ್ತಾನೆ, ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸುವುದು ತುಂಬಾನೇ ಒಳ್ಳೆಯದು. ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ತಾಯಿಯು ಎಂಟು ಅವತಾರವನ್ನು ತಾಳುತ್ತಾಳೆ, ಅಂದರೆ ಅಷ್ಟಲಕ್ಷ್ಮಿಯಳಾಗುತ್ತಾಳೆ. ವರಮಹಾಲಕ್ಷ್ಮಿ ವ್ರತ ದಿವಸ ಉಪವಾಸ ಮಾಡಬೇಕು. ಹಾಗೆ ಬೆಳಿಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವರ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ನಾವು ದೇವರಿಗೆ ಬೇಕಾದ ಎಲ್ಲ ಥರದ ಅಡುಗೆಗಳನ್ನ ರೆಡಿ ಮಾಡಿಟ್ಕೋಬೇಕು. ಅದಾದಮೇಲೆ ನಾನು ದೇವರ ಡೆಕೋರೇಷನ್ ಎಲ್ಲ ಮಾಡ್ಕೊಳ್ತೀನಿ. ನಾನು ಪ್ರತಿ ವರ್ಷ ಇದೇ ರೀತಿ ಮಾಡ್ಕೊಳ್ಳೋದು. ವರಮಹಾಲಕ್ಷ್ಮಿ ವ್ರತನ ನಾವು ಎರಡನೇ ಶುಕ್ರವಾರ ಇಲ್ಲಾಂದರೆ ನಾಲ್ಕನೇ ಶುಕ್ರವಾರ ಮಾಡ್ಕೋಬೋದು. ಈ ವ್ರತವನ್ನು ಶ್ರದ್ಧೆಯಿಂದ ಮಾಡಿದ್ರೆ ನಮ್ಮ ಮನೆಯಲ್ಲಿ ಧಾನ್ಯ, ಆರೋಗ್ಯ, ಆಯ, ಐಶ್ವರ್ಯ, ಸಂತಾನ, ಸೌಭಾಗ್ಯವು ತುಂಬಿರುತ್ತದೆ. ಲಕ್ಷ್ಮೀ ಪೂಜೆ ಆದಮೇಲೆ ನಾನು ನಾನೇ ಮಾಡಿದ ಸ್ನ್ಯಾಕ್ಸ್ನ ಇಡ್ತೀನಿ, ರೆಡಿಮೇಡ್ ಸ್ನ್ಯಾಕ್ಸ್ನ ಇಡೋದಿಲ್ಲ. ಹಾಗೆ ಹಣ ಕೂಡ ನಾನು ದೇವರ ಮುಂದೆ ಇಡೋದಿಲ್ಲ. ಅದಾದಮೇಲೆ ಸಂಜೆ ಹೊತ್ತು ಮುತ್ತೈದೆಯರಿಗೆ ಉಡಿಯನ್ನು ತುಂಬಿಸ್ತೀನಿ.